ಹಾ.
ಕೊರೋನಾ ಟೈಮ್ನಲ್ಲಿ ಒಬ್ಬಳೇ ಇದ್ದೆ ಮನೆಯಲ್ಲಿ, ಯಾರೂ ಇರಲಿಲ್ಲ.
ಹ್ಮ್.
ಹೊರಗಡೆ ಬರೋಂಗಿಲ್ಲ, ನಮ್ಮನ್ನು ಯಾರೂ ನೋಡೋಂಗಿಲ್ಲ, ಯಾರೂ ಮಾತಾಡ್ಸಂಗಿಲ್ಲ, ಯಾವ ಬಂಧು ಬಳಗ ಯಾರೂ ಇಲ್ಲ.
ನೋಡಂಗಿಲ್ಲ. ಹ್ಮ್.
ಒಬ್ಬಳೇ ಕೂತಿರ್ಬೇಕು. ಒಂದೇನು ಬೇಕಾದ್ರೂ ಯಾರನ್ನ ಕೇಳೋವಂಥ ಪರಿಸ್ಥಿತಿನೂ ಇಲ್ಲ. ಅಂಥ ಟೈಮ್ನಲ್ಲಿ ನಮಗೆ ಯಾರ್ಯಾರೋ ನಮ್ಮ ಪೋಷಕರ ಕಲಾವಿದರ ಸಂಘದಿಂದ ಆಗಿರ್ಬೋದು, ನಮ್ಮ ಟಿ ವಿ ಅಸೋಸಿಯೇಷನ್ ಅಲ್ಲಿಂದ ಆಗಿರ್ಬೋದು, ಕೆಲವು ಜನ ನಟರುಗಳು ಎಲ್ಲರೂ ನಮಗೆ ರೇಷನ್ನು ಅದು ಇದು ಕಳಿಸೋರು, ಕೊಟ್ಟು ಕಳಿಸೋರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಇವರು ಸುದೀಪ್ ಅವರಂತೂ ಗ ಒಂದು ಕಾರ್ ತುಂಬ ನನಗೆ ನಾಲ್ಕೈದು ತಿಂಗ್ಳಿಗಾಗುವಷ್ಟು ಅಡುಗೆ ಸಾಮಾನೆಲ್ಲ ಕಳಿಸಿದ್ರು.
ಹ್ಮ್. ಹ್ಮ್.
ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಊದುಬತ್ತಿ, ದೇ ಎಣ್ಣೆ, ದೇವ್ರಿಗೆ ಎಣ್ಣೆ, ಚಹಾ ಪುಡಿ, ಖಾರದ ಪುಡಿ, ಉಪ್ಪು, ಪ್ರತಿ ಒಂದೂ ಎಣಿಸದೆ ನಲವತ್ತೋ ನಲವತ್ತೈದು ಸಾಮಾನು ಇತ್ತು ಅದರಲ್ಲಿ ಎಣಿಸಿದ್ದಕ್ಕೆ.
ಹ್ಮ್.
ಅಷ್ಟು ವಸ್ತುಗಳನ್ನ ಕಟ್ಟಿ ಒಂದು ಚೀಲ ಅಕ್ಕಿ, ಸಣ್ಣ ಅಕ್ಕಿ ಎಲ್ಲನೂ ತುಂಬಿ ಒಂದು ಕಾರ್ನಲ್ಲಿ ತಗೊಂಬಂದರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಫೋನ್ ಮಾಡಿದ್ರು, ನಿಮ್ಮ ಅಡ್ರೆಸ್ ಕೊಡಿಯಮ್ಮ, ಕಿಟ್ ತರ್ತಿದ್ದೀವಿ ಅಂದರು. ಸಾಮಾನ್ಯವಾಗಿ ಎಲ್ಲ ಒಂದು ಐದು ಕೆ ಜಿ ಇದು ಒಂದು ಕಿಟ್ ಕೊಡ್ತಾರೆ.
ತರ್ ಕೊಡ್ತಾರೆ.
ಸ ಅಡ್ರೆಸ್ ಕೊಟ್ಟೆ, ಬಂದು ಕಾರ್ ನಿಂತ್ಕೋತು. ಎಲ್ಲರೂ ಒಳ್ಳೆ ಇದಾಗಿದೆ, ಅವ್ರು ಬಾಡಿಗಾಡ್ತಾರೆ ಎಲ್ಲರೂ.
ಹ್ಮ್.
ನನಗೆ ಭಯನೇ ಆಗ್ಬಿಡ್ತು, ಏನಪ್ಪ ಹಿಂಗೆ ಅಂತ.
<laughs>
ಆಮೇಲೆ ಗೇಟ್ ತೆಗೀರಿಮ್ಮ ಅಂತ ತೆಗೆದ್ವಿ. ಹೊತ್ಕೊಂಬಂದು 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 ಇಟ್ಟರು, ಅಷ್ಟು ಅಗಲ ಆಯಿತು ಸಾಮಾನುಗಳು. ಆಮೇಲೆ ಕುತ್ಕೊಳ್ರಪ್ಪ, ಟೀ ಮಾಡ್ತೀನಿ ಅಂತಂದೆ. ಇಲ್ಲಮ್ಮ, ಕಾಫಿ ಕುಡಿಯೋ ಸಮಯ ಅಲ್ಲ ಅಮ್ಮ ಇದು, ಇರಲ್ಲ ಪರವಾಗಿಲ್ಲ, ಇನ್ನೊಂದು ಸಲ ನಾವು ಯಾವಾಗಲಾದ್ರು ಬರ್ತೀವಿ ಅಂತ ಅಂದರು.
ಹ್ಮ್.
ಸರಿಯಪ್ಪ ಹೇಳಿಬಿಡಿ, ತುಂಬ ಒಳ್ಳೆ ಒಳ್ಳೆಯದು ಕೆಲಸ ಮಾಡಿದ್ದಾರೆ, ಹೇಳ್ಬಿಡಿ ಅಂದ್ಬಿಟ್ಟು. ಆಮೇಲೆ ಒಂದು ವಾಯ್ಸ್ ಮೆಸೇಜ್, ನನಗೆ ಅಕ್ಷರಗಳು ಇದು ಮಾಡೋಕ್ಕೆ ಬರಲ್ಲ, ವಾಯ್ಸ್ ಮೆಸೇಜ್ ಒಂದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ಅದು ಮಾಡೋದು.
ಬರಲ್ಲ. ಹ್ಮ್. ಹ್ಮ್.
ಆ ವಾಯ್ಸ್ ಮೆಸೇಜ್ನಲ್ಲಿ ಇವ್ರು ಫೋನ್ ಮಾಡಿದ್ರಲ್ಲ, ಅವ್ರ ನಂಬರಂತೂ ನಾನು ಯಾರನ್ನೂ ಕೇಳೋದು ಇಲ್ಲ, ಯಾರೂ ಕೊಡೋದು ಇಲ್ಲ, ಅವ್ರ ನಂಬರಂತೂ ಇಲ್ಲವೇ ಇಲ್ಲ ಸುದೀಪ್ ಅವ್ರದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವ್ರು ಬಂದಿದ್ರಲ್ಲ, ಅವ್ರ ಫೋನ್ಗೆ ಕಳಿಸಿದೆ, ನನಗೆ ಎಂಥ ಟೈಮ್ನಲ್ಲಿ ನೀವು ನನಗೆ ಅನ್ನದಾತರಾದ್ರಿ, ನಮಗೆ ಒಂದು ಐದಾರು ತಿಂಗಳು ಊಟ ಮಾಡಿಕೊಂಡು ಆರಾಮಿರೋ ಹಂಗೆ ನೀವು ಎಲ್ಲ ಮಾಡಿದಿರಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಕೇಳಿ.
ಹ್ಮ್. ಹ್ಮ್.
ಆಮೇಲೆ ಅವರೊಂದು ಮೆಸೇಜ್ ಹಾಕಿದ್ದಾರೆ ಅವ್ರಿಗೆ ಅವ್ರಿಗೆ ಅಮ್ಮನಿಗೆ ಹೇಳ್ರಿ, ಇದು ಇಲ್ಲಿಗೆ ಮುಗಿಯಲ್ಲ, ಇನ್ನೂ ಭಾಳ ದಿವಸ ಮುಂದುವರಿಯುತ್ತೆ, ಅವ್ರಿಗೇನೇ ತೊಂದರೆ ಇದ್ದರೂ ಫೋನ್ ಮಾಡೋಕ್ಕೆ ಹೇಳ್ರಿ, ನಾನು ಅದೇನು ಏನು ಬೇಕೋ ಎಲ್ಲ ಸೊಲ್ ಮಾಡ್ತೀನಿ.
ಹ್ಮ್ ಅವ್ರು ಅವ್ರಿಗೆ ಶೇರ್ ಮಾಡಿದ್ದಾರೆ. ಹಾ. ಹ್ಮ್. ಹ್ಮ್.
ಎಂಥ ಅಳವು ನೋಡ್ತಂದರೆ, ಗಂಡು ಮಕ್ಕಳಿಲ್ಲ ಅಂತೀವಿ, ದೇವರು ಇಂಥವ್ರನ್ನೆಲ್ಲ ನಮಗೆ ಮಕ್ಕಳ ಥರ.
ಕೊಟ್ಟಿದ್ದಾನೆ.
ಆವತ್ತು ಪೂರ್ತಿ ಇಡೀ ದಿನನೇ ನನಗೆ ಒಂಥರ
ಹ್ಮ್.
ಒಂಥರ ಏನೋ ಒಂಥರ ದುಃಖ ಅಂತ.
ಹ್ಮ್ ಹ್ಮ್ ಹ್ಮ್.
ಆ ಆ ಥರ ಸಂತೋಷ ಒಂದು ಕಡೆ, ದುಃಖ ಒಂದು ಕಡೆ, ಹೇಳ್ಕೊಳಕ್ಕಾಗಲ್ಲ ಆ ಥರ. ಒಬ್ಬಳೇ ಮನೇಲಿ.
ಹ್ಮ್.